ಬೆಳಗಾವಿಯಲ್ಲಿ ಅಕ್ರಮ ಮದ್ಯ ನಾಶ ಮಾಡುವಂತಹ ವೇಳೆ ಹೆಜ್ಜೇನು ದಾಳಿ ನಡೆಸಿರುವಂತಹ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಬೆಳಗಾವಿಯ ರಾಮತೀರ್ಥ ಹೊರವಲಯದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ತಲೆ ಮೇಲೆ ಮದ್ಯದ ಬಾಕ್ಸ್ ಹಾಕಿ ರಕ್ಷಣೆಗೂ ಕೂಡ ಮುಂದಾಗಿದ್ದಾರೆ ಅಧಿಕಾರಿಗಳು. ಯಾಕಂತಂದ್ರೆ ಜೇನು ದಾಳಿಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಬೇರೆ ಆಪ್ಷನ್ ಇರಲಿಲ್ಲ. ಮದ್ಯದ ಬಾಕ್ಸನ್ನೇ ತಲೆ ಮೇಲೆ ಹೊತ್ಕೊಂಡು ಅಧಿಕಾರಿಗಳು ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಂಡಿದ್ದಾರೆ. ಗೋವಾದಿಂದ ಅಕ್ರಮವಾಗಿ ಸಾಗಿಸಿದಂತಹ ಎಪ್ ಎಂಬತ್ತೊಂಬತ್ತು ಲಕ್ಷ ಮೌಲ್ಯದ ಮದ್ಯ ಇದು. ಮದ್ಯಪ್ರಿಯರ ಒಂದು ಕರುಳು ಹಿಂಡಿದ ಸಾರಾಯಿ ನಾಶಪಡಿಸುವಂತಹ ದೃಶ್ಯವನ್ನು ಕೂಡ ನೋಡ್ಬೋದು ಇನ್ನೇನು ನೀವು ಕೆಲವೇ ಕ್ಷಣಗಳಲ್ಲಿ. ಅಧಿಕಾರಿಗಳು ಮದ್ಯ ನಾಶಪಡಿಸೋದಕ್ಕೆ ಬಂದಂತಹ ವೇಳೆ ಈ ಒಂದು ಹೆಜ್ಜೇನುಗಳು ಕಚ್ಚಿರುವಂಥದ್ದು. ಯಾಕಂತಂದ್ರೆ ನಾಶಪಡಿಸುವಂತಹ ವೇಳೆ ಅಲ್ಲಿ ಸ್ವಲ್ಪ ಪ್ರಮಾಣದ ಆ, ಬೆಂಕಿಯನ್ನು ಕೂಡ ಹಾಕಲಾಗುತ್ತೆ. ಆ ಸಂದರ್ಭದಲ್ಲಿ ಜೇನುನೊಣ ಎದ್ದಿದೆ ಅಂತ ಕಾಣಿಸುತ್ತೆ. ಸದ್ಯಕ್ಕೆ ಬೆಳಗಾವಿಯಲ್ಲಿ ಲಕ್ಷಾಂತರ ಮೌಲ್ಯದ ಮದ್ಯನಾಶ ಮಾಡುವ ವೇಳೆ ಇವತ್ತು ಘಟನೆ ನಡೆದಿರುವಂಥದ್ದು. ಕಳ್ಳಬಟ್ಟಿ ಆಗಿರ್ಬೋದು, ಬಿಯರ್ ಆಗಿರ್ಬೋದು, ಬ್ರಾಂಡೆಡ್ ಮದ್ಯ ಎಲ್ಲವನ್ನೂ ಕೂಡ ಅಬಕಾರಿ ಅಧಿಕಾರಿಗಳು ನಾಶಪಡಿಸಿದ್ದಾರೆ. ಅಕ್ರಮವಾಗಿ ಮತ್ತು ನಕಲಿ ಸಾಗಾಟ ಮಾಡ್ತಿದ್ದಂತಹ ಗೋವಾ ಮದ್ಯ ಇದು. ಇನ್ನು ಅಬಕಾರಿ ಉಪ ಆಯುಕ್ತೆ ವನಜಾಕ್ಷಿಯಮ್ಮ ನೇತೃತ್ವದಲ್ಲಿ ಈ ಮದ್ಯ ನಾಶಪಡಿಸಲಾಗಿದೆ. ಎಂಬತ್ತೊಂಬತ್ತು ಲಕ್ಷ ಅರವತ್ತು ಸಾವಿರ ಮೌಲ್ಯದ ಮದ್ಯ ಇದು. ಕಂಪ್ಲೀಟ್ ಆಗಿ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರೆ ಮದ್ಯಪ್ರಿಯರ ಕರುಳು ಒಂದು ಕ್ಷಣ ಚುರುಕು ಅನ್ನೋದಂತೂ ಗ್ಯಾರಂಟಿ. ನೂರ ಒಂದು ಪ್ರಕರಣದಲ್ಲಿ ಜಪ್ತಿ ಮಾಡಿದಂತಹ ಮದ್ಯ ಇದು. ಟೋಟಲ್ ಆಗಿ ಹದಿನೆಂಟು ಸಾವಿರದ ಇನ್ನೂರ ತೊಂಬತ್ತೇಳು ಲೀಟರ್ ಮದ್ಯ, ಹಾಗೇನೆ ನಾಲ್ಕು ಸಾವಿರದ ಅರವತ್ತೊಂದು ಲೀಟರ್ ಬಿಯರ್, ಕಳ್ಳಬಟ್ಟಿ ಆರುನೂರ ಅರವತ್ತೈದು ಲೀಟರ್ ಕಂಪ್ಲೀಟ್ ಆಗಿ ನಾಶಪಡಿಸಲಾಗಿರುವಂಥದ್ದು. ಇದೇ ವೇಳೆ ಹೆಜ್ಜೆಯನ್ನು ಕೂಡ ದಾಳಿ ಮಾಡಿದೆ. ಹೆಜ್ಜೆನಿಂದ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಆ ಏನು ಮದ್ಯದ ಬಾಕ್ಸ್ಗಳಿರುತ್ತಲ್ಲ, ಖಾಲಿ ಬಾಕ್ಸ್ಗಳು, ಅವನ್ನ ತಲೆ ಮೇಲೆ ಹಾಕೊಂಡು ತಮ್ಮನ್ನ ತಾವು ಅಧಿಕಾರಿಗಳು ರಕ್ಷಣೆ ಮಾಡ್ಕೊಂಡಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.